ನಮಸ್ಕಾರ ಫ್ರೆಂಡ್ಸ್, ಇವೇನು ಅಂತ ನೋಡ್ತಾ ಇದ್ದೀರಾ? ಇದು homemade dhupa, ಕೆಮಿಕಲ್ಸ್ ರಹಿತ ಧೂಪ ಮನೆಯಲ್ಲೇ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪೂಜೆಗೆ ಬಳಸಿರೋ ಅಂಥ ಹೂವು ಬೇಕಾಗುತ್ತೆ. ಹೂವನ್ನು ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಬಿಸಿಲಲ್ಲಿ ಆಗಿಲ್ಲ ಅಂದರೆ ಬಾಣಲಿಲಿ ಈ ರೀತಿಯಾಗಿ ಸ್ವಲ್ಪ ಹುರ್ಕೋಬೇಕು. ಆವಾಗ ಅದು ಚೆನ್ನಾಗಿ ಮಿಕ್ಸಿಗೆ ನುಣ್ಣಗೆ ಪೌಡ್ರ್ ಥರ ಆಗುತ್ತೆ. ನೋಡಿ, ಈಗ ಪೌಡ್ರು ಮಾಡಿಕೊಂಡು ನಾನು ಒಂದು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಪಲಾವ್ ಎಲೆ, ಲವಂಗ ಎಲ್ಲನೂ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೇಕು. ಅದು ದೊಡ್ಡದು ಜಾರು, ಅದು ಆಗಲ್ಲ ಅಂತ ಚಿಕ್ಕದಕ್ಕೆ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ನೋಡಿ, ಈ ಥರ ಬಿಳಿ ಸಾಸಿವೆ ಮತ್ತು ಪಚ್ಚ ಕರ್ಪೂರ, ನಾರ್ಮಲ್ ಕರ್ಪೂರ, ಸ್ವಲ್ಪ ಧೂಪ ಎಲ್ಲವನ್ನು ಹಾಕ್ಕೊಂಡು ಪೌಡ್ರು ಮಾಡ್ಕೋತೀನಿ. ಮತ್ತು ಆಗಲೇ ಚಕ್ಕೆ ಪಲಾವ್ ಎಲೆ ಹಾಕ್ಕೊಂಡಿದ್ದೆ, ಅದು ನುಣ್ಣಗಾಗಲಿಲ್ಲ. ಈ ಚಿಕ್ಕ ಜಾರಿಗೆ ಹಾಕ್ಕೊಂಡು ಈಗ ಪೌಡ್ರು ಮಾಡಿಕೊಂಡು, ಆಮೇಲೆ ಹೂವು ಎಲ್ಲ ಪೌಡ್ರು ಮಾಡ್ಕೊಂಡಿದ್ದೀವಲ್ಲ, ಎಲ್ಲನೂ ಒಂದು ಬ್ರೇಷನ್ಗೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಈಗ. ಮತ್ತು ಸ್ವಲ್ಪ ಅದಕ್ಕೆ ತುಪ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ಫ್ಲೇವರು ಅಂತಂದೇಳಿ ತುಪ್ಪ ಹಾಕ್ಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಗೋಮೂತ್ರನೂ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು, ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕ್ಕೋಬೇಡಿ, ನೋಡಿಕೊಂಡು ನಿಮ್ಗೆ ಯಾವ ಹದಕ್ಕೆ ಬೇಕೋ ಅದನ್ನು ಮಾಡೋದಕ್ಕೆ ಅಷ್ಟು ಮಾಡ್ಕೊಳ್ಳಿ. ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ, ಬಿಸಿಲಲ್ಲಿ ಜಾಸ್ತಿ ಒಣಗಲ್ಲ ಅದು. ಅದಕ್ಕೋಸ್ಕರ ಬಿಸಿಲಿದ್ದಾಗ ಮಾಡ್ಕೊಳ್ಳಿ, ಮಳೆ ಟೈಮಲ್ಲೆಲ್ಲ ಮಾಡಬೇಡಿ. ಇದು ಈ ರೀತಿಯಾಗಿ ನೋಡಿ, ಇವಾಗ ಈ ರೀತಿಯಾಗಿ ಬಂದಿದೆ. ಈ ರೀತಿ ಕಲಿಸ್ಕೊಂಡ ನಂತರ ಕೋನ್ ಶೇಪಲ್ಲಿ ಬೇಕು ಅಂದರೆ ಒಂದು ಪೇಪರ್ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಕೋನ್ ಶೇಪ್ ಮಾಡ್ಕೋಬೇಕು. ಕೋನ್ ಶೇಪ್ ಎಲ್ಲನೂ ಮಾಡ್ಕೋಬೇಕು ಈ ರೀತಿಯಾಗಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಹಾಗೆ ನಾವು ಕೈಯಲ್ಲೇ ಮಾಡೋಕ್ಕೋದ್ರೆ ಶೇಪ್ ಬರೋಲ್ಲ, ಅದಕ್ಕೋಸ್ಕರ ಒಂದು ಪೇಪರ್ ಸಹಾಯದಿಂದ ಈ ರೀತಿಯಾಗಿ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕೋನ್ ಶೇಪು. ಈ ಥರ ಮಾಡ್ಕೋಬೇಕು. ಈ ಥರನ ಎಲ್ಲನೂ ಮಾಡಿಕೊಂಡು ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಒನ್ ಡೇ ಒಣಗಿದ್ರೆ ಸಾಕು, ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಾಡ್ಕೊಳ್ಳಿ. ಮಕ್ಕಳಿರ್ಬೋದು, ಏಜಾಗಿರೋರು ಇರ್ಬೋದು, ಹೊರಗಡೆ ಥರ ಧೂಪದಿಂದ ಹೊಗೆ ಜಾಸ್ತಿ ಬರುತ್ತೆ, ಅದರಿಂದ ಕೆಮ್ಮು, ಕಫ, ಅಸ್ತಮ ಇರೋರ್ಗಂತೂ ತುಂಬ ತೊಂದರೆ ಆಗುತ್ತೆ. ಈ ರೀತಿಯಾಗಿ ಮಾಡ್ಕೊಳ್ಳಿ, ಮನೇಲಿ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಹೊಗೆ ಇದ್ದ ಏನು ಕಣ್ಣು ಉರಿಯೋದು, ಏನು ಉಸಿರಾಟಕ್ಕೆ ತೊಂದರೆ ಆಗಲ್ಲ ಕೆಮ್ಮಿರೋಂಥ ಮಕ್ಕಳಿಗೆ. ಈ ರೀತಿಯಾಗಿ ನೀವು ಮನೆಯಲ್ಲೇ ಮಾಡಿಕೊಂಡ್ರೆ ಅಂತೂ ಖುಷಿ ಇರುತ್ತೆ, ನಾವೇ ಮಾಡಿರೋದು ಅಂತ. ದುಡ್ಡು ಸೇವ್ ಆಗುತ್ತೆ, ಇದಕ್ಕೇನು ಬೇಕಾಗೋದಿಲ್ಲ. ಮನೆಯಲ್ಲೇ ಇರೋವಂಥದ್ದು ವಸ್ತುಗಳನ್ನ ಹಾಕ್ಕೊಂಡು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಡೈಲಿ ಒಂದೊಂದು ಈ ರೀತಿಯಾಗಿ ಪೂಜೆಗೆ ಬಳಸಿ, ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ಲಂತೂ ಮೈಂಡಿಗೆ ತುಂಬ ಒಂಥರ ಪಾಸಿಟಿವ್ ವೈಬ್ಸ್ ಕೊಡುತ್ತೆ, ಅಷ್ಟು ಚೆನ್ನಾಗಿದೆ.